Three star Mangaluru YouTube ಚಾನೆಲ್ನ ಪರವಾಗಿ ನಮ್ಮ ಎಲ್ಲ ವೀಕ್ಷಕ ಬಾಂಧವರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾವು ವಾಲ್ಮೀಕಿ ರಾಮಾಯಣದ ಹೃದಯ ಭಾಗವಾದ ಸುಂದರಕಾಂಡದ ವಿವರಣೆಯ ಜೊತೆಗೆ ಸುಂದರಕಾಂಡ ಪಠಣದ ಮಹತ್ವವನ್ನು ಹೇಳಲಿಕ್ಕಿದ್ದೇವೆ. ಗಂಡನಿಂದ ದೂರವಾದ ಸೀತಾಮಾತೆ ಲಂಕೆಯಲ್ಲಿದ್ದಾರೆ, ಮತ್ತೆ ಶ್ರೀರಾಮನನ್ನು ಸೇರಲಾರೆ ಅನ್ನುವ ಭೀತಿ ಮಾತೆಯ ಒಡಲಲ್ಲಿ ಆವರಿಸಿದೆ. ಸೀತಾಮಾತೆಯ ಕ್ಷೇಮ ಸಮಾಚಾರದ ಏನೊಂದೂ ಅರಿವಿಲ್ಲದ ರಾಮದೇವರು ಇತ್ತ ಕಂಗಾಲಾಗಿದ್ದಾರೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ರಾಮದೇವರ ಬಂಟ ಹನುಮಂತ ಸಾಗರೋಲ್ಲಂಘನ ಮಾಡಿ ಶ್ರೀರಾಮದೇವರ ಗುರುತಿನ ಚಿಹ್ನೆಯಾದ ಚೂಡಾಮಣಿಯನ್ನು ಹಿಡಿದುಕೊಂಡು ಲಂಕೆಯಲ್ಲಿ ಸೀತಾಮಾತೆಯನ್ನು ಹುಡುಕ್ತಾ ಇರಬೇಕಾದ್ರೆ ಅಂತಿಮವಾಗಿ ಅಶೋಕವನದಲ್ಲಿ ಶೋಕಿಸುತ್ತಿದ್ದ ಸೀತಾಮಾತೆಯನ್ನು ಕಂಡು ಚೂಡಾಮಣಿಯನ್ನು ನೀಡಿ ಮಾತೆಯ ಮನಸ್ಸಿನ ಸಂಕಷ್ಟವನ್ನು ಹೋಗಲಾಡಿಸುವ ಹನುಮಂತನ ಆತ್ಮಸೌಂದರ್ಯ ಇಲ್ಲಿ ವರ್ಣನಾತೀತ. ಬಾಲಕಾಂಡ, ಅಯೋಧ್ಯಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಕಾಂಡ, ಸುಂದರಕಾಂಡ, ಯುದ್ಧಕಾಂಡ, ಉತ್ತರಕಾಂಡ ಇವು ವಾಲ್ಮೀಕಿ ರಾಮಾಯಣದಲ್ಲಿ ಬರುವ ಸಪ್ತಕಾಂಡಗಳು. ಇಲ್ಲಿ ಸುಂದರಕಾಂಡದಲ್ಲಿ ಹನುಮಂತ ದೇವರ ಸಾಹಸಗಳ ವಿವರಣೆ ಇದೆ. ಈ ಸುಂದರಕಾಂಡಕ್ಕೆ ಹನುಮಂತನೇ ನಾಯಕ. ನಿರ್ಮಲ ಹೃದಯದ ಬ್ರಹ್ಮಚಾರಿ ಹನುಮಂತನ ಸೌಂದರ್ಯ ಇಲ್ಲಿ ವಿಶೇಷವಾಗಿ ವರ್ಣಿಸಲ್ಪಟ್ಟಿದೆ. ಎಂದೆಂದೂ ಕಂಡರಿಯದ ಮಾತೆ ಜಾನಕಿಗೆ ಶ್ರೀರಾಮದೇವರ ಚೂಡಾಮಣಿಯನ್ನು ತಲುಪಿಸುವಲ್ಲಿ ಹನುಮಂತನ ಪಾತ್ರವೇ ಇಲ್ಲಿ ಪ್ರಮುಖವಾಗಿದೆ. ಈ ಕಾಂಡವನ್ನು ಸೀತಾನ್ವೇಷಣಾ ಕಾಂಡವೆಂದು ಹೆಸರಿಸಬಹುದಾಗಿತ್ತು. ಆದರೆ ದಶರಥನಿಗೆ ಪುತ್ರವಿರಹ, ಕೈಕೆಗೆ ಪತಿಯ ವಿರಹ, ಪ್ರಜೆಗಳಿಗೆ ಶ್ರೀರಾಮದೇವರ ವಿರಹ, ಭರತನಿಗೆ ಭ್ರಾತೃವಿರಹ, ಶ್ರೀರಾಮದೇವರಿಗೆ ಸೀತಾವಿರಹ, ಸುಗ್ರೀವನಿಗೆ ರಾಜ್ಯವಿರಹ, ರಾವಣನಿಗೆ ದೈವವಿರಹ, ಹೀಗೆ ವಿರಹಗಳ ಸರಮಾಲೆಯನ್ನೇ ಕಾವ್ಯಗಂಗೆಯನ್ನಾಗಿಸಿ ಇದನ್ನೇ ಶೃಂಗಾರವೆಂದು ಹೆಸರಿಸಲಾಗಿದೆ. ಉದ್ಧರಣೆಯಿಂದ ಸಮುದ್ರವನ್ನೇ ಕುಡಿಸುವಂತೆ ಚಿಕ್ಕ ಚಿಕ್ಕ ವಾಕ್ಯಗಳೇ ಗಂಭೀರಾರ್ಥಗಳನ್ನು ನೀಡಿ ಮನಮುಟ್ಟುತ್ತವೆ. ಸುಂದರಕಾಂಡದಲ್ಲಿ ಕಪಿಯೇ ಸುಂದರ, ನಷ್ಟವಾದದ್ದು ದೊರಕುವುದೇ ಸೌಂದರ್ಯ. ಬಾಹ್ಯ ಸೌಂದರ್ಯಕ್ಕಿಂತಲೂ ಆಂತರಿಕ ಸೌಂದರ್ಯದ ಹೊನಲು ಉಕ್ಕಿ ಹರಿದಿದ್ದರಿಂದಲೇ ಇದು ಸುಂದರಕಾಂಡ. ತನ್ನನ್ನು ಕಪಿ ಎಂದು ಹಂಗಿಸಿ ಕೇವಲವಾಗಿ ನೋಡಿದ ರಾವಣನ ಬಂಟರಿಗೆ ತಾನೆಷ್ಟು ಸಾಹಸವಂತ ಎಂಬುದನ್ನು ಹನುಮಂತ ತೋರಿಸಿದ್ದೇ ಒಂದು ಸೌಂದರ್ಯ. ಕಡೆಗೆ ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿದಾಗ ಛಾವಣಿಯಿಂದ ಛಾವಣಿಗೆ ಹಾರಿ ಲಂಕೆಯೇ ಹತ್ತಿ ಉರಿಯುವಂತೆ ಮಾಡಿ ಮಾತೆಯನ್ನು ಹುಡುಕಿದ ಸಂತಸದ ಸುದ್ದಿಯನ್ನು ಶ್ರೀರಾಮದೇವರಿಗೆ ಮುಟ್ಟಿಸಿ ರಾಮದೇವರ ಮಾನಸಿಕ ಕಷ್ಟವನ್ನು ದೂರ ಮಾಡುತ್ತಾರೆ.
ಸೀತಾಮಾತೆ ಹಾಗೂ ಶ್ರೀರಾಮದೇವರ ಚಿಂತೆ ದೂರ ಮಾಡಿ ಅವರ ಹೃದಯವನ್ನು ಸುಂದರಮಯವನ್ನಾಗಿ ಮಾಡಿದ್ದರಿಂದಲೇ ಇದು ಸುಂದರಕಾಂಡ ಎನಿಸಿದೆ. ರಾಮಾಯಣದ ಪಠಣವನ್ನು ಸುಂದರಕಾಂಡದಿಂದ ಪ್ರಾರಂಭಿಸುವುದು ಒಂದು ಸಂಪ್ರದಾಯ. ಇಡೀ ರಾಮಾಯಣವನ್ನು ಓದಲು ಸಾಧ್ಯವಾಗದೇ ಇದ್ದ ಪಕ್ಷದಲ್ಲಿ ಸುಂದರಕಾಂಡವನ್ನು ಪಠಿಸಿದರೆ ಅವೆಲ್ಲದರ ಫಲ ಸಿಗುತ್ತದೆ ಅನ್ನುವ ನಂಬಿಕೆ ಇದೆ. ಹನುಮಾನ್ ಚಾಲೀಸ್ ಅಥವಾ ಸುಂದರಕಾಂಡವನ್ನು ಪಠಿಸಿದರೆ ಸಕಲ ಶನಿ ದೋಷಗಳು ನಿವಾರಣೆಯಾಗುತ್ತವೆ ಅನ್ನುವ ಪ್ರತೀತಿ. ಯಾಕೆಂದರೆ ರಾವಣನ ಅರಮನೆಯಲ್ಲಿ ಬಂಧಿಯಾಗಿದ್ದ ಶನಿದೇವರನ್ನು ಹನುಮಂತ ರಕ್ಷಿಸಿದರೆಂದು ರಾಮಾಯಣ ತಿಳಿಸುತ್ತದೆ. ಕೃತಜ್ಞತೆಯ ಸಂಕೇತವಾಗಿ ಹನುಮಂತನನ್ನು ಧ್ಯಾನ ಮಾಡಿದ ಭಕ್ತರಿಗೆ ಶನಿದೇವರ ಪ್ರಭಾವದಿಂದ ಮುಕ್ತಿ ಸಿಗುತ್ತದೆ. ಮಂಗಳವಾರ ಹಾಗೂ ಶನಿವಾರ ಸುಂದರಕಾಂಡವನ್ನು ಪಠಿಸುವುದರಿಂದ ಸಕಲ ದಾರಿದ್ರ್ಯಗಳು ದೂರವಾಗುತ್ತವೆ, ನಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತದೆ, ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುತ್ತವೆ. ಒಟ್ಟಿನಲ್ಲಿ ರಾಮಾಯಣ ಮಹಾಕಾವ್ಯದ ನಾಯಕ ಮರ್ಯಾದಾ ಪುರುಷೋತ್ತಮನ ಮಾನಸಿಕ ಚಿಂತೆ ನಿವಾರಣೆಯಾದದ್ದೂ ಒಂದು ಸೌಂದರ್ಯವೇ. ಜಗನ್ಮಾತೆ ಸೀತೆಯ ಸತಿತ್ವದ ಪ್ರಭಾವವೂ ಒಂದು ಸೌಂದರ್ಯವೇ. ಭಕ್ತಾಗ್ರಣಿ ಹನುಮಂತನ ಅತಿಮಾನವ ಪರಂಪರೆಯಂತೂ ಸೌಂದರ್ಯದಲ್ಲಿ ಸೌಂದರ್ಯ. ಎಲ್ಲಕ್ಕಿಂತ ಮಿಗಿಲಾಗಿ ಇದನ್ನು ಓದಿದಾಗ ಆಗುವ ಮಾನಸಿಕ ಶಾಂತಿ ಇದೆಯಲ್ಲ, ಅದು ಪರಮ ಸೌಂದರ್ಯ. ಈ ಎಲ್ಲ ಸೌಂದರ್ಯದ ಘನೀಭೂತ ಅಮೃತ ವಾಹಿನಿಯೇ ಸುಂದರಕಾಂಡ. ಶ್ರೀ ವಾದಿರಾಜ ವಿರಚಿತ ದಾಸರ ಪದದಲ್ಲಿ ಸುಂದರಕಾಂಡದ ಸಂಕ್ಷಿಪ್ತ ವಿವರಣೆ ಇದೆ. ಇದನ್ನು ನೀವು ಶ್ರೀ ವಿದ್ಯಾಭೂಷಣ ತೀರ್ಥ ಸ್ವಾಮೀಜಿಯವರ ಕಂಠಸಿರಿಯಲ್ಲಿ ಕೇಳಿಯೇ ಇರ್ತೀರ. ಎಷ್ಟು ಸಾಹಸವಂತ ನೀನೇ ಬಲವಂತ, ದಿಟ್ಟ ಮೂರುತಿ ಭಳಿರೆ ಭಳಿರೆ ಹನುಮಂತ. ಇದು ಕನ್ನಡದಲ್ಲಿ ಶ್ರೀ ವಾದಿರಾಜರು ರಚಿಸಿದ ಸುಂದರಕಾಂಡ ಅಂತ ನಿಮಗೆ ಈಗ ಗೊತ್ತಾಗಿದ್ದರೆ ಮತ್ತೊಮ್ಮೆ ಗಮನವಿಟ್ಟು ಈ ಹಾಡನ್ನು ಕೇಳಿ. ಹನುಮಂತ ಲಂಕೆಯಲ್ಲಿ ಮೆರೆದ ಸಾಹಸವನ್ನು ಬಹಳ ಸೊಗಸಾಗಿ ಈ ದಾಸರ ಪದದಲ್ಲಿ ವರ್ಣಿಸಲಾಗಿದೆ. ಸುಂದರಕಾಂಡ ಪಠಣ ಸಾಧ್ಯವಾಗದೇ ಇದ್ದಲ್ಲಿ ಈ ಹಾಡು ಕೇಳ್ತಾ ಸುಂದರಕಾಂಡದ ಸೌಂದರ್ಯವನ್ನು ಸವಿಯುತ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಜೈ ಶ್ರೀರಾಮ್.